ಸ್ನೇಹಿತರೆ, ಸಮಾಜ ಕಲ್ಯಾಣ ಇಲಾಖೆಯ ವೆಬ್ಸೈಟ್ ನೋಡ್ಬೋದು ನೀವು. ಸಮಾಜ ಕಲ್ಯಾಣ ಇಲಾಖೆಯ ವೆಬ್ಸೈಟಲ್ಲಿ ತುಂಬ ಬದಲಾವಣೆ ಮಾಡಿದ್ದಾರೆ, ಚೇಂಜಸ್ ಕೂಡ ಮಾಡಿರುವಂಥದ್ದು. ಮೊದಲು ಇರುವ ಒಂದು ಆಪ್ಷನ್ಸ್ಗಳು ಎಲ್ಲ ಬದಲಾವಣೆ ಮಾಡಿರುವಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿಗಳ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಉನ್ನತಿಗಾಗಿ ಅಂತ ಒಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಿ, ಮೊದಲು ಇದೇ ರೀತಿ ಇತ್ತು, ಆದರೆ ಇಲ್ಲಿ ತುಂಬ ಬದಲಾವಣೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಡಾಕ್ಟರ್ BR Ambedkar ಅವರ ಫೋಟೋ ಮತ್ತು ಜಗಜೀವನ್ ರಾಮ್ ಅವರ ಫೋಟೋಗಳು ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಈ ರೀತಿಯಾಗಿ ದೊಡ್ಡದಾಗಿ ಬರುತ್ತೆ. ಇಲ್ಲಿ ಮೊದಲು ಇರುವಂಥ ಆಪ್ಷನ್ಸ್ಗಳಿಗಿನ್ನ ಇಲ್ಲಿ ಪ್ರತಿಯೊಂದು ಇತ್ತೀಚಿನ ಸುದ್ದಿಗಳು ಕೂಡ ಇಲ್ಲಿ ಶೋ ಆಗ್ತಾ ಇರುವಂಥದ್ದು. ಇಲ್ಲಿ ಮೊದಲು ಬೇರೆಯೇ ಇತ್ತು ವೆಬ್ಸೈಟ್. ಯಾರಾದರೂ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಈ ಒಂದು ಯಾವುದಾದ್ರೂ ಬೆನಿಫಿಟ್ ಪಡ್ಕೊಳ್ಳೋಂಥವ್ರಿಗೂ ಮೊಬೈಲ್ನಲ್ಲಿ ಓಪನ್ ಮಾಡಿ ನೋಡಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಇಲ್ಲಿ ನೋಡಿ, ಪ್ರತಿಯೊಂದು ಕೂಡ ಇಲ್ಲಿ ನೀವು ಕೆಳಗಡೆ ಈ ರೀತಿಯಾಗಿ ಸ್ವೈಪ್ ಮಾಡಿ ನೋಡ್ಬೋದು, ಸರಸ್ತಾ ನೋಡ್ಬೋದು. ಎಲ್ಲ ಆಪ್ಷನ್ಸ್ಗಳು ಇಲ್ಲಿರುವಂಥದ್ದು. ಮತ್ತು ಇಲ್ಲಿ ಕೆಳಗಡೆ ಕೂಡ ಇದೆ, ನಮ್ಮ ಯೋಜನೆಗಳಂತೇಳಿ ಇಲ್ಲಿ ಬರುತ್ತೆ, ನೋಡ್ಬೋದು ನೀವು. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಮತ್ತು ಹೀಗೆ ನೀವು ರೈಟು ಲೆಫ್ಟು ಎಳೆದು ನೋಡ್ಬೋದು. ಮೆಟ್ರಿಕ್ ನಂತರದ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ, ಮೆಟ್ರಿಕ್ ನಂತರ ವಿದ್ಯಾರ್ಥಿ ವೇತನ, ಪ್ರೋತ್ಸಾಹಧನ, ಹಾಗೆ ವಿವಾಹ ಪ್ರೋತ್ಸಾಹಧನ, ಕಾನೂನು ಪದವೀಧರರಿಗೆ ಶಿಷ್ಯ ವೇತನ, ದೌರ್ಜನ್ಯ ಸಂತ್ರಸ್ತರಿಗೆ ಪರಿಹಾರ, ದೀಕ್ಷಾಭೂಮಿ ಯಾತ್ರೆ, ವಿದ್ಯಾರ್ಥಿ ನಿಲಯ ಪ್ರವೇಶ, ವಿದ್ಯಾರ್ಥಿ ನಿಲಯಗಳ ಬಯೋಮೆಟ್ರಿಕ್, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ, ಈ ರೀತಿಯಾಗಿ ಆಪ್ಷನ್ಸ್ಗಳು ಈಗ ನಿಮಗೆ ಕಣ್ಮುಂದೆ ಕಾಣಿಸ್ತಾ ಇರುವಂಥದ್ದು. ಇದು ಮೊದಲು ಈ ರೀತಿ ಇರಲಿಲ್ಲ, ಅದು ಒಟ್ಟಿಗೆ ಎಲ್ಲ ಒಂದು ಅಕ್ಷರಗಳು ಒಟ್ಟಿಗೆ ತೋರಿಸ್ತಾ ಇರುವಂಥ ವೆಬ್ಸೈಟು ನೀವು ನೋಡಿರ್ತೀರ. ಇದು 2025ರಲ್ಲಿ ಬದಲಾವಣೆ ಮಾಡಿದ್ದಾರೆ ಒಂದು ಸಮಾಜ ಕಲ್ಯಾಣ ಇಲಾಖೆಯ ವೆಬ್ಸೈಟು. ಈ ರೀತಿಯಾಗಿ ವೆಬ್ಸೈಟ್ ಬದಲಾವಣೆ ಆಗಿರೋದ್ರಿಂದ ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ. ಇದು ನೋಡ್ಬೋದು, ಇಲ್ಲಿ ಕೆಳಗಡೆ ಕೂಡ ಸ್ಟೇಟಸ್, ತ್ವರಿತ ಪರಿಹಾರಗಳ ಒಂದು ಸ್ಟೇಟಸ್ ನೋಡುವಂಥ ವಿಧಾನ ಕೂಡ ಇಲ್ಲಿ ಕೆಳಗೆ ಕೊಟ್ಟಿರುವಂಥದ್ದು. ಸಕಾಲ ಸರ್ವಿಸ್ ಅರ್ಜಿ ಸ್ಥಿತಿ ನೋಡ್ಬೋದು, SSLC ಪ್ರೋತ್ಸಾಹಧನ ಹಳೆಯದು ಮತ್ತು ಮೆಟ್ರಿಕ್ ನಂತರದ ಪ್ರೋತ್ಸಾಹಧನ ಹಳೆಯದು ಅರ್ಜಿ ಸ್ಥಿತಿ ನೋಡೋದು, ಅಂತರ್ಜಾತಿ ಯುವ ಅಪ್ಲಿಕೇಶನ್ ಹಾಕಿದರೆ ಅದರದ್ದು ಕೂಡ ಸಹಾಯಧನಕ್ಕೆ ಅರ್ಜಿ ಹಾಕಿದಂಥವ್ರದ್ದು ಅರ್ಜಿ ಸ್ಥಿತಿ ನೋಡ್ಬೋದು. ಪ್ರತಿಷ್ಠಿತ ಶಾಖೆ ಅಂಕಿಅಂಶಗಳು ಕೂಡ ಇಲ್ಲಿ ನೋಡ್ಬೋದು. ಇಲ್ಲಿ ಕುತೂಹಲಕಾರಿ ಸಂಗತಿಗಳು, ನಮ್ಮ ಸಾಧನೆಗಳು ಅಂತೇಳಿ ಕೊಟ್ಟಿದ್ದಾರೆ. ವಿದ್ಯಾರ್ಥಿ ನಿಲಯದ ಒಟ್ಟು ಸಂಖ್ಯೆ 1979 ಅಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ನೋಡಿದ್ರೆ ಆದರೆ 2,15,000 ಅಂತ ಮೇಲ್ಪಟ್ಟಂತೇಳಿ ಕೊಟ್ಟಿರುವಂಥದ್ದು. SSLC ಪ್ರೋತ್ಸಾಹಧನ ಹಣ DBTಯಿಂದ ಲಾಭ ಪಡೆದ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 15,688 ಮೇಲೆ ಅಂತ ಕೊಟ್ಟಿರುವಂಥದ್ದು. ಹಾಗೆ ಇಲ್ಲಿ ಅಂತರ್ಜಾತಿ ವಿವಾಹಿತ ದಂಪತಿಗಳಿಗೆ ಪ್ರೋತ್ಸಾಹನ ಬಿಡುಗಡೆ ಮಾಡಿರುವಂಥದ್ದು ಕೂಡ ಇಲ್ಲಿ 20,000 ಮೇಲ್ಗಡೆ ಫಲಾನುಭವಿಗಳಿಗೆ ಬಿಡುಗಡೆ ಮಾಡಿದ್ದೀವಿ ದಂಪತಿಗಳಿಗೆ ಅನ್ನೋದು ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಈ ಒಂದು ಜಾಲತಾಣದಲ್ಲಿ ನೀವು ನೋಡ್ಬೋದು. ಜಾಲತಾಣ ನೀತಿಗಳು ಮತ್ತು ಮಾರ್ಗಸೂಚಿಗಳು ಸಂದರ್ಶಕರು ಅಂತ ಕೊಟ್ಟಿದ್ದಾರೆ. ಇದು ವೆಬ್ಸೈಟ್ ಬಂದು 18/2/2025ರಂದು ವೆಬ್ಸೈಟ್ ಅಪ್ಡೇಟ್ ಮಾಡಿದ್ದಾರೆ. ಈ ರೀತಿ ಹೊಸ ಹೊಸ ಅಪ್ಡೇಟ್ಗಳು ಬಂದಿದೆ, ಇಲ್ಲಿ ನೀವು ನೋಡ್ಕೊಳ್ಬೋದು. ಇಲ್ಲಿ ಮೊದಲಿಗೆ ಈಗ ಭಾಳ ಡಿಫ್ರೆನ್ಸ್ ಇದೆ. ಇಲ್ಲಿ ಈಗ ನಾನು ಎಲ್ಲ ತಿಳಿಸಿಕೊಟ್ಟಿದ್ದೀನಲ್ಲ ನೋಡಿ, ಇಲ್ಲಿ ಈ ರೀತಿಯಾಗಿ ವೆಬ್ಸೈಟ್ ಚೇಂಜಸ್ ಆಗಿರುವಂಥದ್ದು. ಇಲ್ಲಿ ಇನ್ನೂ ಕೂಡ ಆಪ್ಷನ್ಸ್ ಈ ಕಡೆ ಸೈಡಲ್ಲಿ ಕೂಡ ಇದೆ. RTI ಅದು ಇದು ಅಂತ ಇಲ್ಲಿ ಸೈಡಲ್ಲಿ ಕೊಟ್ಟಿದ್ದಾರೆ, ಬೇರೆ ನೋಡ್ಕೊಳ್ಬೋದು ನೀವು ಸೈಡಲ್ಲಿ. ದೀಕ್ಷಾಭೂಮಿ ಯಾತ್ರೆಗೆ ನಾಗ್ಪುರ್ಗೆ ಹೋಗುವಂಥವ್ರು ಅಪ್ಲಿಕೇಶನ್ ಹಾಕುವಂಥದ್ದನ್ನು ಕೂಡ ಕೊಟ್ಟಿರುವಂಥದ್ದು ಇಲ್ಲಿ. ಇಲ್ಲಿ ಹಲವಾರು ಮಾಹಿತಿಗಳು ನೀವು ನೋಡ್ಕೊಳ್ಬೋದು. ಸಮಾಜ ಕಲ್ಯಾಣ ಇಲಾಖೆ ಒಂದು ವೆಬ್ಸೈಟಲ್ಲಿ ಏನಾದರೂ ಚೆಕ್ ಮಾಡೋದಿದ್ದರೆ ಈಗ ಬೇರೆ ಚೇಂಜಸ್ ಆಗಿರೋದ್ರಿಂದ ಇದು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ನಮ್ಮ ಯೋಜನೆಗಳಂತ ಏನಿದೆ, ಇಲ್ಲಿ ಕೆಳಗಡೆ ನೀವು ಅರ್ಜಿ ಸಕಲ ಅರ್ಜಿ ಸ್ಥಿತಿಗಳನ್ನು ಪಡಿಬೇಕಂತಂದ್ರೆ ನೀವು ಹೊಸದಾಗಿ ಲಿಂಕ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರ ಮುಖಾಂತರ ನೀವು ಚೆಕ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈ ಒಂದು ವೆಬ್ಸೈಟ್ ಚೇಂಜ್ ಆಗಿರೋದ್ರಿಂದ ತುಂಬ ಜನರಿಗೆ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಅವರು ಕೂಡ ಒಂದು ಸ್ವಲ್ಪ ನೋಡಿಕೊಂಡು ಚೆಕ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ತಿಳಿಸೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ವಿಡಿಯೋದಲ್ಲೂ ಕೂಡ ಇನ್ನೂ ಹಲವಾರು ಇದರಲ್ಲಿ ಚೇಂಜಸ್ ಆಗಿರೋ ಮಾಹಿತಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.